ನಮ್ಮ ತಂದೆಯವರು ಶಾಲಾ ಉಪಾಧ್ಯಾಯರಾಗಿದ್ದರು. ಅವರಿಗೆ ಸಂಗೀತದ ಹುಚ್ಚು ಭಾಳ ಇತ್ತು. ಡಿ ವಿ ಪಲುಸ್ಕರ್ ಅವರ ಹಾಡುಗಳನ್ನು ಅವರ ಮನೆಯಲ್ಲಿ ಹಾಡ್ತಾಯಿದ್ರು. ಆ ಹಾಡುಗಳ ಮೆಲೋಡಿಯನ್ನು ಕೇಳಿ ಬೆಳೆದವನು ನಾನು. ಟುಮಕ ಚಲತಿ ರಾಮಚಂದ್ರ ಬಾಜರೆ ಪೈಂಜನಿಯ ಅನ್ನುವಂಥ ಒಂದು ಪದ್ಯ. ರಾಮಚಂದ್ರ ಅಂಬೆಗಾಲನ್ನು ಹಾಕ್ತಾ ಇರಬೇಕಾದ್ರೆ ಅವನ ಕಾಲಿಗೆ ಕಟ್ಟಿಕೊಂಡ ಗೆಜ್ಜೆ ಸದ್ದು ಮಾಡ್ತಾ ಇತ್ತಂತೆ. ಆ ಪದ್ಯವನ್ನು ಭಾಳ ಸುಂದರವಾಗಿ ಅವರು ಹೇಳ್ತಾಯಿದ್ರು. ನಾನು ಹೇಳ್ತೀನಿ, ಆದರೆ ಆ ಪದ್ಯದ ಸ್ಪಷ್ಟವಾದ ಶಬ್ದಗಳು, ಅರ್ಥ ನನಗಿನ್ನೂ ಕಾರ್ಯಕ್ಕೆ ಬಂದಿಲ್ಲ. ಆ ಪದ್ಯವನ್ನು ನಾನು ಹೇಳ್ತೀನಿ ಅಷ್ಟೆ. ಹೇಳಿ ಪಡೆಯಬೇಕಾದ ಸಂತೋಷವನ್ನು ಪಡೆಯುತ್ತೇನೆ. ಹೀಗೆ ನನ್ನ ಬಾಲ್ಯ ಡಿ ವಿ ಪಲುಸ್ಕರವರ ಪದ್ಯದಿಂದಾಗಿ ಹೆಚ್ಚು ಅರ್ಥಪೂರ್ಣವಾಗಿತ್ತು ಅಂತ ನನಗೆ ಅನಿಸುತ್ತೆ. ನಮ್ಮ ತಂದೆಯವರು ಶಾಲಾ ಉಪಾಧ್ಯಾಯರಾಗಿದ್ದರಿಂದ ನನಗೇನು ಅವರಿಗೆ ಕನ್ನಡ ಸಾಹಿತ್ಯದ ಬಗ್ಗೆ ತುಂಬ ಆಸಕ್ತಿ ಇತ್ತು, ತುಂಬ ವಿಶ್ವಾಸ ಕೂಡ ಇತ್ತು. ಅವರು ಮಕ್ಕಳಿಗೆ ಅಂಥೇಳಿ ಒಂದು ಸದ್ ಸಣ್ಣ ಪುಸ್ತಕವನ್ನು ಬರೆದಿಟ್ಕೊಂಡಿದ್ದರು. ಆ ಪುಸ್ತಕದಲ್ಲಿ ಕನ್ನಾ ಕಸ್ತೂರಿ, ಜಿ ಪಿ ರಾಜರತ್ನಂ, ಹೊಯ್ಸಳ ಮೊದಲಾದ ಕನ್ನಡದ ಮಕ್ಕಳ ಕವಿತೆಗಳನ್ನೆಲ್ಲ ಅವರು ಬರೆದಿಟ್ಕೊಂಡಿದ್ದರು. ಇದು ನಾನು ಓದಿದ ಮೊಟ್ಟ ಮೊದಲನೆಯ ಮಕ್ಕಳ ಪುಸ್ತಕ, ಮುದ್ರಿತವಾದದಲ್ಲ, ಕೈಬರಹದಲ್ಲಿದ್ದದ್ದು. ಆ ಪುಸ್ತಕದಲ್ಲಿಯ ಒಂದು ಪದ್ಯ ನಾನು ಶಾಲೆಯಲ್ಲಿಯೇ ಹೇಳ್ತಾ ಇದ್ದೆ. ಬೇರೆ ಉಪಾಧ್ಯಾಯರು, ಬೇರೆ ಶಿಕ್ಷಕರು ನನ್ನ ಕೈಯಿಂದ ಆ ಪದ್ಯವನ್ನು ಹೇಳಿಸ್ತಾ ಇದ್ದರು. ಆ ಪದ್ಯವನ್ನು ಹೇಳಲಿಕ್ಕೆ ನಾನು ತುಂಬ ಸಂಭ್ರಮ ಪಡ್ತಾ ಇದ್ದೆ ಕೂಡ. ಇವತ್ತಿಗೂ ಆ ಪದ್ಯ ನನ್ನ ನೆನಪಿನಲ್ಲಿದೆ. ತೆಂಗಿನ ಮರಗಳು ಕುಳ್ಳಾಗಿದ್ದು, ಕಾಯಿಗಳು ಕೈಗೆ ಸಿಗುವಂತಿದ್ದು, ಕೊಬ್ಬರಿ ಎಲ್ಲ ಮೇಲ್ಗಡೆ ಇರಲು, ಎಳ ನೀರಿನ ಮುಚ್ಚಳ ತೆಗೆದಿರಲು ಇನ್ನೂ ಚೆನ್ನಾಗಿರುತ್ತಿತ್ತು, ಎಷ್ಟೋ ಚೆನ್ನಾಗಿರ್ತಾ ಇತ್ತು ಅನ್ನೋದು ಆ ಪದ್ಯ.
ಆವತ್ತು ಇವತ್ತಿನ ಹಾಗೆ ಸಣ್ಣ ಪ್ರಮಾಣದ ತೆಂಗಿನ ಮರಗಳಿರಲಿಲ್ಲ. ಒಂದು ಐದಡಿ ಆರಡಿಯ ತೆಂಗಿನ ಮರಗಳನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಆ ಐ ಆರಡಿಯ ತೆಂಗಿನ ಮರಗಳಿಗೂ ಇವತ್ತು ತೆಂಗು ಬಿಡ್ತಾ ಇದೆ. ಹಿಂದೆ ನೂರು ನೂರೈವತ್ತು ಅಡಿ ಎತ್ತರದ ದೊಡ್ಡ ದೊಡ್ಡ ಮರಗಳನ್ನು ನಾವು ನೋಡ್ತಾ ಇದ್ವಿ. ಅಂಥ ಮರಗಳನ್ನ ನೋಡಿದಂಥ ಒಬ್ಬ ಕವಿ ಈ ಪದ್ಯವನ್ನು ಬರೀತಾನೆ. ಮತ್ತೊಂದು ಸರಿ ನನಗೆ ಹೇಳಬೇಕು ಅನಿಸುತ್ತೆ, ತೆಂಗಿನ ಮರಗಳು ಕುಳ್ಳಾಗಿದ್ದು, ಕಾಯಿಗಳು ಕೈಗೆ ಸಿಗುವಂತಿದ್ದು, ಕೊಬ್ಬರಿ ಎಲ್ಲ ಮೇಲ್ಗಡೆ ಇರಲು, ಎಳನೀರಿನ ಮುಚ್ಚಳ ತೆಗೆದಿರಲು ಇನ್ನೂ ಚೆನ್ನಾಗಿರುತ್ತಿತ್ತು, ಎಷ್ಟೋ ಚೆನ್ನಾಗಿರುತ್ತಿತ್ತು. ಈ ಪದ್ಯವನ್ನು ನಾನು ಕಲೀಲಿಕ್ಕೆ ಮತ್ತು ನನ್ನ ಮನಸ್ಸಿಗೆ ನಾಟಲಿಕ್ಕೆ ಒಂದು ಕಾರಣ ಅಂತಂದರೆ, ತೆಂಗಿನ ಮರವನ್ನು ಹತ್ತಬೇಕಾಗಿಲ್ಲ, ಕಾಯನ್ನು ಕೀಳಬೇಕಾಗಿಲ್ಲ, ಎಲ್ಲವೂ ಹೊರಗಡೆ ಸಿಗ್ತಾ ಇರಬೇಕಾದ್ರೆ ಯಾವುದು ಚೆನ್ನಾಗಿರೋದಿಲ್ಲ ಹೇಳಿ. ಹೀಗೆ ಪ್ರತಿಯೊಂದು ಸರಳವಾಗಿ ಸುಲಭವಾಗಿ ಸಿಗಬೇಕು ಅನ್ನುವಂಥ ನನ್ನ ಆಶಯ ಆ ಕವಿಯ ಕಾವ್ಯದಲ್ಲಿ ಎದ್ದು ಕಾಣಿಸ್ತಾ ಇದೆ. ಹೀಗೆ ಬದುಕನ್ನು ಎದುರಿಸಿದವ ನಾನು.
Malenadina NaaDi ಈ ನಾಡಿ. ಹ್ಮ್ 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 ಹ್ಮ್.